ಒಂದು ಕಡೆ ಕ್ಯಾಬಿನೆಟ್ ಮುಕ್ತಾಯಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಕುರಿತಾಗಿ ಮಾತುಗಳನ್ನ ಆಡ್ತಾರೆ. ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ನಡೆಸುವಂತ ಸುದ್ದಿಗೋಷ್ಠಿ ಪ್ರತಿಭಟನೆ ಕೈಬಿಡಿ ಅಂತೇಳಿ ರೈತರಲ್ಲಿ ಮನವಿ ಮಾಡಿಕೊಳ್ಳುವಂತ ನಿರೀಕ್ಷೆ ಇದೆ. ರೈತರಿಗೆ ಮನವಿ ಮಾಡ್ತಾರಂತೆ ಸಿಎಂ ಸಿದ್ದರಾಮಯ್ಯ ಅವರು. ನಾಳೆ ಸೂಕ್ತ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಕೈ ಬಿಡಲು ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತ ಲೈನ್ ಅಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಸುದ್ದಿಗೋಷ್ಠಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ, ಏನ್ ನಿರೀಕ್ಷೆ ಮಾಡಬಹುದು?
ಒಂದು ನಿರೀಕ್ಷೆ ಅಂತಂದ ಹೇಳಿದಾಗ ಸಹಜವಾಗಿ ಸರ್ಕಾರದ ಮುಂದೆ ಇರುವಂತಹ ಸವಾಲೇನಂತಂದ ಹೇಳಿದ್ರೆ ಪ್ರತಿಭಟನೆಯ ತೀವ್ರ ಸ್ವರೂಪ ಪಡಿಬಾರದು, ಅದನ್ನ ತಡಿಬೇಕು ಅನ್ನಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕಾಗಿನೇ ಸಚಿವರನ್ನ ಕಳಿಸುವಂತ ಪ್ರಯತ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ನಾಳೆ ಒಂದು ಸಭೆಯನ್ನ ಮಾಡಿ ನಾವು ಒಂದು ಸೂಕ್ತ ನಿರ್ಧಾರವನ್ನ ಮಾಡ್ತೇವೆ, ರೈತರ ಪರವಾಗಿ ನಾವು ನಿಲ್ತೇವೆ ಅನ್ನುವಂತ ಒಂದು ಸಂದೇಶವನ್ನ ಈಗಾಗಲೇ ಸಚಿವರ ಮೂಲಕ ಸಿಎಂ ಸಿದ್ದರಾಮಯ್ಯನವರು ರೈತರುಗಳಿಗೆ ಕಳಿಸಿಕೊಟ್ಟಿದ್ದಾರೆ. ಇದೀಗ ಸಚಿವ ಸಂಪುಟದಲ್ಲೂ ಕೂಡ ಆ ಒಂದು ಚರ್ಚೆ ಆಗಿದೆ. ದರ ನಿಗದಿ ವಿಚಾರಕ್ಕೆ ಕೇಂದ್ರ ಸರ್ಕಾರದ ಪಾತ್ರ ಏನು, ರಾಜ್ಯ ಸರ್ಕಾರದ ಪಾತ್ರ ಏನು, ಮತ್ತೆ ಮಾಲೀಕರ ಪಾತ್ರ ಏನು, ಇವೆಲ್ಲವೂ ಕೂಡ ಕೂಲಂಕುಷವಾಗಿ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂತ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಆ ಕಾರಣಕ್ಕಾಗಿ ನಾಳೆಯ ನಡೆಯುವಂತಹ ಸಭೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಮಾಡುವಂತ ಮನವಿಯನ್ನ ರೈತ ಸಂಘಟನೆಗಳು ಯಾವ ರೀತಿ ತೆಗೆದುಕೊಳ್ತಾರೆ? ಇವತ್ತಿನವರೆಗೂ ಡೆಡ್ ಲೈನ್ ಅನ್ನ ಕೊಟ್ಟಿರುವಂತವರು ನಾಳೆವರೆಗೂ ಕಾಯ್ತಾರ ಅಥವಾ ರೈತರ ಹೋರಾಟಗಳು ಇನ್ನಷ್ಟು ಕಿಚ್ಚು ಹೆಚ್ಚು ಮಾಡುತ್ತಾ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾದ್ರೆ ಇವತ್ತು ನಡೆದಂತ ಕ್ಯಾಬಿನೆಟ್ ನ ಸಭೆಯಲ್ಲಿ ದರ ನಿಗದಿ ಮಾಡುವಂತ ವಿಚಾರದಲ್ಲಿ ಪರಮಾಧಿಕಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತ ಕಾರಣಕ್ಕಾಗಿ ಮತ್ತು ಅವರು ಮೊದಲಿಂದನೂ ಕೂಡ ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪೊಳಗಾದ್ರೆ ಅದು ಸಹಜವಾಗಿ ಸರ್ಕಾರಕ್ಕೂ ಕೂಡ ಒಂದಷ್ಟು ಕಪ್ಪು ಚುಕ್ಕೆ ಆಗುವಂತ ಕಾರಣಕ್ಕಾಗಿ ನಾವು ರೈತರ ಪರವಾಗಿ ನಿಲ್ಲುವಂತ ತೀರ್ಮಾನ ಮಾಡ್ತೇವೆ ಅನ್ನುವಂತ ಒಂದಷ್ಟು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಸಂದೇಶ ರೈತ ಪರ ಸಂಘಟನೆಗಳು, ಹೋರಾಟಗಾರರು ಮತ್ತೆ ಕನ್ನಡ ಪರ ಹೋರಾಟಗಾರರು ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಈಗ ಕುತೂಹಲಕಾರಿಯಾಗಿ ಉಳಿದಿರುವಂತದ್ದು. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದು ಕಡೆ ಕ್ಯಾಬಿನೆಟ್ ಮುಕ್ತಾಯಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಕುರಿತಾಗಿ ಮಾತುಗಳನ್ನ ಆಡ್ತಾರೆ. ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ನಡೆಸುವಂತ ಸುದ್ದಿಗೋಷ್ಠಿ ಪ್ರತಿಭಟನೆ ಕೈಬಿಡಿ ಅಂತೇಳಿ ರೈತರಲ್ಲಿ ಮನವಿ ಮಾಡಿಕೊಳ್ಳುವಂತ ನಿರೀಕ್ಷೆ ಇದೆ.
ರೈತರಿಗೆ ಮನವಿ ಮಾಡ್ತಾರಂತೆ ಸಿಎಂ ಸಿದ್ದರಾಮಯ್ಯ ಅವರು. ನಾಳೆ ಸೂಕ್ತ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಕೈ ಬಿಡಲು ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಸುದ್ದಿಗೋಷ್ಠಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ, ಏನ್ ನಿರೀಕ್ಷೆ ಮಾಡಬಹುದು?
ಒಂದು ನಿರೀಕ್ಷೆ ಅಂತಂದ ಹೇಳಿದಾಗ ಸಹಜವಾಗಿ ಸರ್ಕಾರದ ಮುಂದೆ ಇರುವಂತಹ ಸವಾಲೇನಂತಂದ ಹೇಳಿದ್ರೆ ಪ್ರತಿಭಟನೆಯ ತೀವ್ರ ಸ್ವರೂಪ ಪಡಿಬಾರದು, ಅದನ್ನ ತಡಿಬೇಕು ಅನ್ನಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕಾಗಿನೇ ಸಚಿವರನ್ನ ಕಳಿಸುವಂತ ಪ್ರಯತ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ನಾಳೆ ಒಂದು ಸಭೆಯನ್ನ ಮಾಡಿ ನಾವು ಒಂದು ಸೂಕ್ತ ನಿರ್ಧಾರವನ್ನ ಮಾಡ್ತೇವೆ, ರೈತರ ಪರವಾಗಿ ನಾವು ನಿಲ್ತೇವೆ ಅನ್ನುವಂತ ಒಂದು ಸಂದೇಶವನ್ನ ಈಗಾಗಲೇ ಸಚಿವರ ಮೂಲಕ ಸಿಎಂ ಸಿದ್ದರಾಮಯ್ಯನವರು ರೈತರುಗಳಿಗೆ ಕಳಿಸಿಕೊಟ್ಟಿದ್ದಾರೆ. ಇದೀಗ ಸಚಿವ ಸಂಪುಟದಲ್ಲೂ ಕೂಡ ಆ ಒಂದು ಚರ್ಚೆ ಆಗಿದೆ. ದರ ನಿಗದಿ ವಿಚಾರಕ್ಕೆ ಕೇಂದ್ರ ಸರ್ಕಾರದ ಪಾತ್ರ ಏನು, ರಾಜ್ಯ ಸರ್ಕಾರದ ಪಾತ್ರ ಏನು, ಮತ್ತೆ ಮಾಲೀಕರ ಪಾತ್ರ ಏನು, ಇವೆಲ್ಲವೂ ಕೂಡ ಕೂಲಂಕುಷವಾಗಿ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂತ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಆ ಕಾರಣಕ್ಕಾಗಿ ನಾಳೆಯ ನಡೆಯುವಂತಹ ಸಭೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಮಾಡುವಂತ ಮನವಿಯನ್ನ ರೈತ ಸಂಘಟನೆಗಳು ಯಾವ ರೀತಿ ತೆಗೆದುಕೊಳ್ತಾರೆ? ಇವತ್ತಿನವರೆಗೂ ಡೆಡ್ ಲೈನ್ ಅನ್ನ ಕೊಟ್ಟಿರುವಂತವರು ನಾಳೆವರೆಗೂ ಕಾಯ್ತಾರ ಅಥವಾ ರೈತರ ಹೋರಾಟಗಳು ಇನ್ನಷ್ಟು ಕಿಚ್ಚು ಹೆಚ್ಚು ಮಾಡುತ್ತಾ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾದ್ರೆ ಇವತ್ತು ನಡೆದಂತ ಕ್ಯಾಬಿನೆಟ್ ನ ಸಭೆಯಲ್ಲಿ ದರ ನಿಗದಿ ಮಾಡುವಂತ ವಿಚಾರದಲ್ಲಿ ಪರಮಾಧಿಕಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತ ಕಾರಣಕ್ಕಾಗಿ ಮತ್ತು ಅವರು ಮೊದಲಿಂದನೂ ಕೂಡ ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪೊಳಗಾದ್ರೆ ಅದು ಸಹಜವಾಗಿ ಸರ್ಕಾರಕ್ಕೂ ಕೂಡ ಒಂದಷ್ಟು ಕಪ್ಪು ಚುಕ್ಕಿ ಆಗುವಂತ ಕಾರಣಕ್ಕಾಗಿ ನಾವು ರೈತರ ಪರವಾಗಿ ನಿಲ್ಲುವಂತ ತೀರ್ಮಾನ ಮಾಡ್ತೇವೆ ಅನ್ನುವಂತ ಒಂದಷ್ಟು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಸಂದೇಶ ರೈತ ಪರ ಸಂಘಟನೆಗಳು, ಹೋರಾಟಗಾರರು ಮತ್ತೆ ಕನ್ನಡ ಪರ ಹೋರಾಟಗಾರರು ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಈಗ ಕುತೂಹಲಕಾರಿಯಾಗಿ ಉಳಿದಿರುವಂತದ್ದು. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದು ಕಡೆ ಕ್ಯಾಬಿನೆಟ್ ಮುಕ್ತಾಯಗೊಂಡಿದೆ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಕುರಿತಾಗಿ ಮಾತುಗಳನ್ನ ಆಡ್ತಾರೆ. ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ನಡೆಸುವಂತ ಸುದ್ದಿಗೋಷ್ಠಿ ಪ್ರತಿಭಟನೆ ಕೈಬಿಡಿ ಅಂತೇಳಿ ರೈತರಲ್ಲಿ ಮನವಿ ಮಾಡಿಕೊಳ್ಳುವಂತ ನಿರೀಕ್ಷೆ ಇದೆ. ರೈತರಿಗೆ ಮನವಿ ಮಾಡ್ತಾರಂತೆ ಸಿಎಂ ಸಿದ್ದರಾಮಯ್ಯ ಅವರು. ನಾಳೆ ಸೂಕ್ತ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಕೈ ಬಿಡಲು ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ಹನುಮಂತ ಲೈವ್ ನಲ್ಲಿ ಜಾಯ್ನ್ ಆಗಿದ್ದಾರೆ. ಹನುಮಂತು, ಸುದ್ದಿಗೋಷ್ಠಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ, ಏನ್ ನಿರೀಕ್ಷೆ ಮಾಡಬಹುದು?
ಒಂದು ನಿರೀಕ್ಷೆ ಅಂತಂದ ಹೇಳಿದಾಗ ಸಹಜವಾಗಿ ಸರ್ಕಾರದ ಮುಂದೆ ಇರುವಂತಹ ಸವಾಲೇನಂತಂದ ಹೇಳಿದ್ರೆ ಪ್ರತಿಭಟನೆಯ ತೀವ್ರ ಸ್ವರೂಪ ಪಡಿಬಾರದು, ಅದನ್ನ ತಡಿಬೇಕು ಅನ್ನಂತ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ. ಆ ಕಾರಣಕ್ಕಾಗಿನೇ ಸಚಿವರನ್ನ ಕಳಿಸುವಂತ ಪ್ರಯತ್ನ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ನಾಳೆ ಒಂದು ಸಭೆಯನ್ನ ಮಾಡಿ ನಾವು ಒಂದು ಸೂಕ್ತ ನಿರ್ಧಾರವನ್ನ ಮಾಡ್ತೇವೆ, ರೈತರ ಪರವಾಗಿ ನಾವು ನಿಲ್ತೇವೆ ಅನ್ನುವಂತ ಒಂದು ಸಂದೇಶವನ್ನ ಈಗಾಗಲೇ ಸಚಿವರ ಮೂಲಕ ಸಿಎಂ ಸಿದ್ದರಾಮಯ್ಯನವರು ರೈತರುಗಳಿಗೆ ಕಳಿಸಿಕೊಟ್ಟಿದ್ದಾರೆ. ಇದೀಗ ಸಚಿವ ಸಂಪುಟದಲ್ಲೂ ಕೂಡ ಆ ಒಂದು ಚರ್ಚೆ ಆಗಿದೆ. ದರ ನಿಗದಿ ವಿಚಾರಕ್ಕೆ ಕೇಂದ್ರ ಸರ್ಕಾರದ ಪಾತ್ರ ಏನು, ರಾಜ್ಯ ಸರ್ಕಾರದ ಪಾತ್ರ ಏನು, ಮತ್ತೆ ಮಾಲೀಕರ ಪಾತ್ರ ಏನು, ಇವೆಲ್ಲವೂ ಕೂಡ ಕೂಲಂಕುಷವಾಗಿ ಚರ್ಚೆಯನ್ನ ಮಾಡಿ ಒಂದು ತೀರ್ಮಾನಕ್ಕೆ ಬರುವಂತ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಆ ಕಾರಣಕ್ಕಾಗಿ ನಾಳೆಯ ನಡೆಯುವಂತಹ ಸಭೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಈಗ ಸಿಎಂ ಸಿದ್ದರಾಮಯ್ಯನವರು ಮಾಡುವಂತ ಮನವಿಯನ್ನ ರೈತ ಸಂಘಟನೆಗಳು ಯಾವ ರೀತಿ ತೆಗೆದುಕೊಳ್ತಾರೆ? ಇವತ್ತಿನವರೆಗೂ ಡೆಡ್ ಲೈನ್ ಅನ್ನ ಕೊಟ್ಟಿರುವಂತವರು ನಾಳೆವರೆಗೂ ಕಾಯ್ತಾರ ಅಥವಾ ರೈತರ ಹೋರಾಟಗಳು ಇನ್ನಷ್ಟು ಕಿಚ್ಚು ಹೆಚ್ಚು ಮಾಡುತ್ತಾ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾದ್ರೆ, ಇವತ್ತು ನಡೆದಂತ ಕ್ಯಾಬಿನೆಟ್ ನ ಸಭೆಯಲ್ಲಿ ದರ ನಿಗದಿ ಮಾಡುವಂತ ವಿಚಾರದಲ್ಲಿ ಪರಮಾಧಿಕಾರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತ ಕಾರಣಕ್ಕಾಗಿ ಮತ್ತು ಅವರು ಮೊದಲಿಂದನೂ ಕೂಡ ಈ ಒಂದು ಪ್ರತಿಭಟನೆ ತೀವ್ರ ಸ್ವರೂಪೊಳಗಾದ್ರೆ ಅದು ಸಹಜವಾಗಿ ಸರ್ಕಾರಕ್ಕೂ ಕೂಡ ಒಂದಷ್ಟು ಕಪ್ಪು ಚುಕ್ಕೆ ಆಗುವಂತ ಕಾರಣಕ್ಕಾಗಿ ನಾವು ರೈತರ ಪರವಾಗಿ ನಿಲ್ಲುವಂತ ತೀರ್ಮಾನ ಮಾಡ್ತೇವೆ ಅನ್ನೋಂತ ಒಂದಷ್ಟು ಸಂದೇಶವನ್ನ ಕೊಟ್ಟಿದ್ದಾರೆ. ಈ ಸಂದೇಶ ರೈತ ಪರ ಸಂಘಟನೆಗಳು, ಹೋರಾಟಗಾರರು ಮತ್ತೆ ಕನ್ನಡ ಪರ ಹೋರಾಟಗಾರರು ಇದನ್ನ ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಈಗ ಕುತೂಹಲಕಾರಿಯಾಗಿ ಉಳಿದಿರುವಂತದ್ದು. Nagendra Babu.
Okay, thank you Hanumanthu ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದು ಕಡೆ ಕ್ಯಾಬಿನೆಟ್ ಮುಕ್ತಾಯಗೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸುದ್ದಿಗೋಷ್ಠಿಯನ್ನು ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಆ ಸುದ್ದಿಗೋಷ್ಠಿಯಲ್ಲಿ ಕಬ್ಬು ಬೆಳೆಗಾರರ ಕುರಿತಾಗಿ ಮಾತುಗಳನ್ನ ಆಡ್ತಾರೆ. ಬಹಳ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ ಕೂಡ ನಡೆಯುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ನಡೆಸುವಂತ ಸುದ್ದಿಗೋಷ್ಠಿ ಪ್ರತಿಭಟನೆ ಕೈಬಿಡಿ ಅಂತೇಳಿ ರೈತರಲ್ಲಿ ಮನವಿ ಮಾಡಿಕೊಳ್ಳುವಂತ ನಿರೀಕ್ಷೆ ಇದೆ. ರೈತರಿಗೆ ಮನವಿ ಮಾಡ್ತಾರಂತೆ ಸಿಎಂ ಸಿದ್ದರಾಮಯ್ಯ ಅವರು. ನಾಳೆ ಸೂಕ್ತ ದರ ನಿಗದಿ ಮಾಡ್ತೀವಿ ಅಂತ ಹೇಳಿ ಪ್ರತಿಭಟನೆ ಕೈ ಬಿಡಲು ಮನವಿಯನ್ನ ಮಾಡಿಕೊಳ್ಳೋದಕ್ಕೆ ಸುದ್ದಿಗೋಷ್ಠಿ.